Hi guys, ನಮಸ್ಕಾರ and welcome back to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಲಚ್ಚು, ಲಡ್ಡು, ನನ್ನಿಬ್ಬರು ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ನಾವು ಚಿಕ್ಕಪೇಟೆಗೆ ಹೊರಟಿದ್ದೀವಿ. ಲಚ್ಚು ನಂದು ಬಂದು ಡೈರೆಕ್ಟಾಗಿ ಮಮ್ಮಿ ಮನೆಯಿಂದ ಬರ್ತಾಳೆ. ಸೊ ನಾವು ಇಲ್ಲಿಂದ ಹೊರಟಿದ್ದೀವಿ. ಸೊ ಚಿಕ್ಕಪೇಟೆಗೆ ಹೋಗ್ತಾ ಇರೋ ಮೇನ್ ರೀಸನ್ ಬಂದು ಸ್ವಲ್ಪ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಅಂತ ಹೇಳ್ತಾರಲ್ಲ, ಇನ್ನೇನು ನಾವು ನೆಕ್ಸ್ಟ್ ಡೇನೇ ಊರಿಗೆ ಹೊರಡಬೇಕಾಗಿತ್ತು ಗೃಹ ಪ್ರವೇಶಕ್ಕೆ. ಸೊ ಅದಕ್ಕೇನೆ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಇದ್ದೇ ಇರುತ್ತಲ್ಲ, ಸ್ವಲ್ಪ ಡ್ರೆಸ್ಸಸ್ ತಗೋಬೇಕಿತ್ತು, ಮಕ್ಕಳಿಗೆ ಕೆಲವೊಂದು ಬಟ್ಟೆಗಳನ್ನ ತಗೋಬೇಕಿತ್ತು, ಮತ್ತು ಕೆಲವೊಂದು ಜಂಕ್ ಜ್ಯುವೆಲ್ರೀಸ್ ಮೇನಾಗಿ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಚಿಕ್ಕಪೇಟೆಗೆ ಹೋದ್ವಿ. ಆ್ಯಂಡ್ ನಾವು ಹೋಗಿದ್ದು ಬಂದು ಸಂಡೇ ಆಗಿದ್ದರಿಂದ ಸಂಡೇ ಬಂದು ಈ ಸಂಡೇ ಬಜಾರ್ ಅಂತ ಮಾಡ್ತಾರೆ ಗೊತ್ತಾ ಚಿಕ್ಕಪೇಟೆನಲ್ಲಿ, ಸೊ ಅದಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಲೈಕ್ ನಾನು ಹಾಗೂ ಲಚ್ಚು ಫಸ್ಟ್ ಟೈಮ್ ಸಂಡೇ ಬಜಾರ್ನ ನೋಡಿದ್ದು, because ನಾವು ಯೂಶ್ವಲಿ ವೀಕ್ ಡೇಸೇ ಬರೋಕ್ಕೆ ಪ್ರಿಫರ್ ಮಾಡ್ತೀವಿ, ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಹೇಳಿಬಿಟ್ಟು. ಬಟ್ ಸಂಡೇ ಫಸ್ಟ್ ಟೈಮ್ ಬಂದಿದ್ವಿ, ಫುಲ್ಲ ಸಂಡೇ ಬಜಾರ್ದು ಇದೆಲ್ಲ ನೋಡಿದ್ವಿ, ವಾತಾವರಣ ಎಲ್ಲ ಅಂದರೆ ಹಳೆಯ ಐಟಮ್ಸ್ನು ಕೂಡ ಮಾರ್ತಾ ಇರ್ತಾರಲ್ವ, ಸೊ ಅದನ್ನೆಲ್ಲ ನೋಡಿದ್ವಿ. ಅದಾದಮೇಲೆ ಅಲ್ಲಿ ಹೋಗಿ ಇಳಿದ ತಕ್ಷಣ ಫಸ್ಟು ಹೋಗಿದ್ದೆ ಬಳೆ ಅಂಗಡಿಗೆ. ಅಲ್ಲಿ ಬಳೆ ತೊಗೋಬೇಕಿತ್ತು, ಸ್ಯಾರಿ ಮ್ಯಾಚಿಂಗ್ ಬಳೆಗಳು ಇನ್ನೂ ತೊಗೊಂಡಿರಲಿಲ್ಲ. ಇದೆಲ್ಲ ಬಂದು ಗಾಜಿನ ಬಳೆಗಳು, ಗ್ಲಾಸ್ ಬ್ಯಾಂಗಲ್ಸ್ ಇವಾಗ ಜಾಸ್ತಿ ಪ್ರಿಫರ್ ಮಾಡ್ತಾ ಇರೋದು ನಾವು. ಸೊ ಗ್ಲಾಸ್ ಬ್ಯಾಂಗಲ್ಸ್ ಎಲ್ಲ ನಮ್ಮ ಸ್ಯಾರಿ ಮ್ಯಾಚಿಂಗ್ ತೊಗೊಂಡು ಮತ್ತೆ ಒಳಗಡೆಗೆ ಹೋದ್ವಿ. ಅಷ್ಟರಲ್ಲಿ ನಂದು ಕೂಡ ಬಂದು, ಸೊ ಎಲ್ಲರೂ ಸೇರಿಕೊಂಡು ಇವಾಗ ಹಾಗೆ ಶಾಪ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಚೆನ್ನಾಗಿ ಕಾಣ್ತೈತೆ. ನಂದು ಕೈಸೆ ದಿಕ್ ರೇ ಲಚ್ಚು?
ಏ ನೋಡ ಇದು ಏ ಹೆಂಗೆ ಕಾಣಿಸ್ತೈತೆ ಇದು?
ಚೆನ್ನಾಗಿ ಕಾಣ್ತೈತೆ.
ಇದ್ರಲ್ಲಿ ಪಿಂಕು ಇದೆ, ಪಿಂಕ್ ತಗೊಳ್ಳ ಬ್ಲೂ ತಗೊಳ್ಳ?
ಇದೇ ತಗೋ, ಚೆನ್ನಾಗಿ ಕಾಣ್ತೈತೆ.
ಸೊ ಒಳಗಡೆ ಬರ್ತಾ ಬರ್ತಾ ಅಲ್ಲಿ ಕೆಲವೊಂದು ಈ ಥರ ಸ್ಟ್ರೀಟ್ ಶಾಪಿಂಗು ಕೂಡ ಮಾಡಿದ್ದೀವಿ. ನಾವೇನು ಗೊತ್ತಾ, ಅಂಗಡಿನಲ್ಲೂ ಶಾಪ್ ಮಾಡ್ತೀವಿ, ಸ್ಟ್ರೀಟ್ ಶಾಪಿಂಗು ಮಾಡ್ತೀವಿ, ಆನ್ಲೈನ್ ಶಾಪಿಂಗು ಮಾಡ್ತೀವಿ, ಬ್ರ್ಯಾಂಡೆಡು ತಗೋತೀವಿ, ನಾನ್ ಬ್ರ್ಯಾಂಡೆಡು ಕೂಡ ತಗೋತೀವಿ. ಸೊ ಇಲ್ಲಿ ಒಂದು ಅಂಗಡಿನಲ್ಲಿ ಈ ಥರ ತುಂಬ ಒಳ್ಳೆ ಒಳ್ಳೆ ಚೂಡಿದಾರ್ಸ್, ಹಾಗೆ ನಂದು ಎಲ್ಲ ಹುಡ್ಕೊಂಡು ಹೋಗ್ತಾ ಇದ್ಲು. ಸೊ ಇದು ಇಲ್ಲಿ ನೋಡಿದ್ಲು, ಸ್ವಲ್ಪ ಚೂಡಿದಾರ್ಸ್ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತು, ಬಟ್ ಒಂದು ಸ್ವಲ್ಪ ಪ್ರೈಸಿ ಅಂತ ಅನ್ನಿಸ್ತು. ತುಂಬಾ ಬಾರ್ಗೇನ್ ಮಾಡಬೇಕಾಯ್ತು ನಾವು, because fix price ಅಂತ ಬೇರೆ ಬೋರ್ಡ್ ಹಾಕಿದ್ರಿಂದ ಅವರು ತುಂಬಾ ಬಾರ್ಗೇನ್ ಮಾಡಿ ಕೊನೆಗೆ ಒಂದು ಎರಡು ಚೂಡಿದಾರ್ ಸೆಟ್ಟನ್ನು ತೊಗೊಂಡ್ವಿ.
येलो वाला
ಪರ್ಪಲ್ ಬೇಡ ಕಣೆ, ತುಂಬಾ ಕಾಮನ್. ಯೆಲ್ಲೋ ಪರ್ಪಲ್ ಬಿಟ್ಟು ಬೇರೆ ಕಲರ್ಸ್ ತಗೋ.
लड्डू इसलिए कुछ इसमें कलर्स है क्या? ले कुछ
इसमें कलर्स नहीं है बोलता, सिंगल पीस।
और दिखाइए ना भैया, दिखाइए, हम लोग लेंगे।
आप कलर देखो मैडम, कलर कौन सा होना बोलो।
अच्छा कलर सब निकालिए भैया।
ಅದು 950 ಆಗುತ್ತೆ. सब अच्छा कलर है मेरे हिसाब से।
इनका एल तेरे को तेरा साइज को एल साइज इनका एल।
एल साइज ये वाला पूरा, तो मेरे हिसाब से पूरा अच्छा कलर ही है, फिर आपको पसंद नहीं आएगा मेरा कलर।
फिर तಗೋತೀರಾ ತಗೊಳಲ್ಲ?
ತಗೋ, ನಿಂಗೆ ಇಷ್ಟ ಆದ್ರೆ ತಗೋ. वो दिखाइए।
ये देखो 1550, ये देखो 1450।
ऐसा कलर्स में ಕ್ವಾಲಿಟಿ ಚೆನ್ನಾಗಿದೆ ಕಣೆ ಇದು.
ಕ್ವಾಲಿಟಿ ಚೆನ್ನಾಗಿ.
ಸಕ್ಕತ್ತಾಗಿದೆ, ತಗೊಳ್ಳಿ, ಚೆನ್ನಾಗಿದೆ.
और गिरा गया।
ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. और निकालिए भैया 2-3।
ಪಾರ್ಟಿ ವೇರ್ ಇದೆ, ಸಿಂಪಲ್ ವೇರ್ ಇದೆ ನಮ್ಮ ಹತ್ರ. ಸೈಜ್ ಎಲ್ಲಿ? ಎಕ್ಸೆಲ್ ಬೇಕು.
ಬ್ರೌನ್ ಕಲರ್.
ಇಲ್ಲಿ ನೋಡಿ ಮೇಡಮ್, ಎಲ್ಲ ಎಕ್ಸೆಲ್,
ಇದು ಸೀರೆ ಪ್ಯಾಟರ್ನ್ ತರ ಇದೆ.
ಏನಂತಾರೆ? ಕಲಂಕಾರಿ. ಕಲಂಕಾರಿ.
ಫುಲ್ ಎಕ್ಸೆಲ್ ನೋಡಿ.
कितना भैया ये?
ये 1550।
ये ऐसे टाइप में प्रिंट में।
ಸೊ ಕೇಳಿಸ್ಕೊಂಡಲ್ಲ, ಒಂದೊಂದು ಬಟ್ಟೆ ನೋಡಬೇಕಾದ್ರೂ ಇದ್ರ ಪ್ರೈಸ್ ಇಷ್ಟು ಇಷ್ಟು ಅಂತ ಇದು ಮಾಡಿಕೊಂಡೇ ಹೇಳ್ತಾಯಿದ್ರು ಅವರು. ನಮ್ಗೆ ಇಷ್ಟ ಆಯಿತು, ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಆದರೆ ಸಿಕ್ಕಾಪಟ್ಟೆ ಪ್ರೈಸ್ ಹೇಳಿದ್ರು ಅಂತ ಅನಿಸ್ತು. ಸೊ ಈ ಒಂದು ನಾನು ಏನು ಹಾಕ್ಕೊಂಡಿದ್ದೀನಲ್ಲ, ಇದ್ರದ್ದು ಪ್ರೈಸ್ ಬಂದು 1500 ಏನೋ ಹೇಳಿದ್ರು. ಬಟ್ ನಂಗೆ ಇದು 1500ಗೆ ವರ್ತ್ ಅನಿಸ್ಲಿಲ್ಲ. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಸ್ಟಿಲ್ 1500 ಒಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಒಂದು 1000 ರುಪೀಸ್ ಅಂತ ಅಂದಿದ್ರು ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದಾಗಿತ್ತು. ಬಟ್ ಅದೇ ಹಾಕೊಂತ ಹಾಕೊಂತ ಹಾಗೆ ಒಂದು ಸ್ವಲ್ಪ ಅವ್ರ ಜೊತೆ ಬಾರ್ಗೇನಿಂಗ್ ಕೂಡ ಮಾಡಿಕೊಂಡು ನೋಡ್ತಾ ಇದ್ವಿ.
कोनी खाली 50 है
ಪೀಕಾಕ್ಕಿಂತ ಇದು ಚೆನ್ನಾಗಿದೆ, ಪೀಕಾಕ್ ಚೆನ್ನಾಗಿದೆ.
ಮೇಡಮ್.
ಸೊ ಫೈನಲಿ ಅವ್ರ ಹತ್ರ ಬಾರ್ಗೇನಿಂಗ್ ಮಾಡಿ ಒಂದೆರಡು ಜೊತೆ ಅಷ್ಟೇ, ನಂದು ಅಂತೂ ತಗೊಳ್ಳೇ ಇಲ್ಲ. Because ಅವ್ರು ಮಾತಾಡ್ತಿದ್ದು ಕೂಡ ಸ್ವಲ್ಪ ಹೊರಟಾಗಿ ಅನ್ನಿಸ್ತು. ನಮಗೆ ಬಟ್ಟೆ ಇಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ವಿ, ಇಲ್ಲಾಂದರೆ ತೊಗೊಂಬರ್ತಿರ್ಲಿಲ್ಲ ಅವ್ರ ಹತ್ರ. ಆ್ಯಂಡ್ ಫೈನಲಿ ಅಲ್ಲಿ ಅದನ್ನು ತಗೊಂಡು ಹಾಗೆ ಇಲ್ಲಿ ಒಂದು ಸ್ವಲ್ಪ ಪಾಪ್ಕಾರ್ನ್ ತಿನ್ನೋಣ, because ಏನು ಗೊತ್ತಾ, ಶಾಪಿಂಗ್ ಮಾಡ್ತಾ ಮಾಡ್ತಾ ಹೊಟ್ಟೆ ಕೂಡ ತುಂಬ ಹಸುವಾಗ್ಬಿಡುತ್ತೆ. ಆ್ಯಂಡ್ ನಾವು ಇಲ್ಲಿ ಚಿಕ್ಕಪೇಟೆಗೆ ಬಂದಿದ್ದೆ ಆಲ್ಮೋಸ್ಟ್ ಒಂದು 4:30 ಏನೋ ಆಗಿತ್ತು. ಸೊ ಆಲ್ರೆಡಿ ಲೇಟ್ ಆಗಿತ್ತು, ಊಟನೂ ಕೂಡ ಸರಿಗೆ ಮಾಡಿರಲಿಲ್ಲ. ಸೊ ಬಂದು ಒಂದು ಸ್ವಲ್ಪ ಪಾಪ್ಕಾರ್ನ್ ತಿನ್ನೋದು ಮತ್ತು ಚೀಸ್ದು <laughs> ಸ್ಯಾಂಡ್ವಿಚ್ ತೊಗೊಂಡಿದ್ಲು ಲಚ್ಚು. ಸೊ ಚೀಸ್ ಸ್ಯಾಂಡ್ವಿಚ್ ತಿಂದ್ವಿ. ಬಾಯೆಲ್ಲ ತೊದಲು ಬಂದುಬಿಟ್ಟಿದೆ ಎಲ್ಲಡಿಕೆ ಹಾಕ್ಕೊಂಡು ಹಾಕ್ಕೊಂಡು.
ನಂದು ಫೋನ್ ಮಾಡ್ತಾವಳೆ.
ಇವತ್ತು 10 ಗಂಟೆ ಆಗುತ್ತಂತ ಹೇಳ್ಬಿಡು.
ಅದಕ್ಕೆ 9 ಗಂಟೆಗೆ ಬಿಡೋದು ಅಂತ.
ನಮ್ಮನೆ ಯಾವ್ದಾದ್ರು ಹುಡುಗಿ ಪಾಪು ಇದ್ದಿದ್ರೆ ಅದಕ್ಕೆ ಹಿಂಗ ಆಗ್ಬೋದಾಗಿತ್ತು. ನಾನು ತಗೊಂಡ್ಬಿಡ್ಲಾ ತೆಗಿ, ಅದ್ರದ್ದು ಎದ್ದು ಹೆಂಗೈತು ಏನು. ಏ ಚೆನ್ನಾಗೈತೆ, ಯಾಕೆ ತಗೋತೀಯ?
ಒಂದಷ್ಟು ಕಿತ್ತಾಡಿಕೊಂಡು ಒಂದಷ್ಟು ಬೈಕೊಂಡು, ನನಗೆ ಅವರು ಅವ್ರಿಗೆ ನಾನು ಈ ಥರ ಬೈಕೊಂಡು <laughs> ಶಾಪಿಂಗ್ ಮಾಡ್ತಾಯಿದ್ವಿ. Because ಅಕ್ಕ ತಂಗಿಯರ್ ಶಾಪಿಂಗ್ ಅಂದರೆ ಹೀಗೆ ಇರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ ಬೇರೆಯವ್ರು ಹೇಗೆ ಅಂತ, ಬಟ್ ನಾವಂತೂ ಹಾಗೇನೆ. ನಾನು ತಗೊಳ್ಳ ಅಂತ ಕೇಳ್ತಾ ಇರ್ತೀನಿ, ಇನ್ನೊಬ್ರು ಬೇಡ ಅಂತಾರೆ, ಇನ್ನೊಬ್ರು ತಗೋ ಅಂತಾರೆ. ಸೊ ಈ ರೀತಿ ಮೂರು ಜನದ್ದು ಕಿತ್ತಾಟ ಅಂತೂ ನಡೀತಾನೆ ಇರುತ್ತೆ.
ನಾಟಿಕೆ ಮೇಡಮ್.
ಏ ನಂದು ಯಾವ್ದು ಇದಲ್ಲ? ಹಾ, ನೀನ್ ಮಾವಿನಕಾಯಿನಾ?
ಅದು ನಂದು ಇದನ್ನೆಲ್ಲ ಲಚ್ಚು ಮಾವಿನಕಾಯಿ ನಾನಿದ್ದು.
ಏ ನೋಡಿ, ನಾನು ಇದು ತಗೊಂಡಿದ್ದೀನಿ.
ಚೆನ್ನಾಗಿದೆ ಕಣೆ. ನನ್
ಅಲ್ಲೈತೆ ಚೆನ್ನಾಗಿದೆ ಕಣೆ.
ನಿಂದು ನಂದು ಸೇಮ್ ಆಲ್ಮೋಸ್ಟ್.
ನಂಗೇನು ಕಾಸಿಂದ್ರಲ್ಲೂ ಬೇಕಿತ್ತು, ಕಾಸಿಂದ್ರಲ್ಲಿಲ್ಲ.
ಅಕ್ಕ ಕಾಸು ಚೆನ್ನಾಗಿದೆ.
ಚೆನ್ನಾಗಿದೆ, ಬಟ್ ಕಾಸಿಂದ್ರಲ್ಲಿ ಚಿಕ್ಕ ಚಿಕ್ಕದಾಗಿ ಬೀಡ್ಸ್ ಬೇಕಿತ್ತು. ಕೆಳಗಡೆ ಕೆಳಗಡೆ ಬೀಡ್ಸ್ ಬಂದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಅಕ್ಕ, ಇದು ನನ್ನ ಕಿವಿಗೆ ಒಂದ್ಸಲ ಇಟ್ಬಿಟ್ಟು ನೋಡೆ ಅಕ್ಕ, ಯಾಕಂದ್ರೆ ನನ್ನ ಮುಖ ತುಂಬಾ ಚಿಕ್ಕದು.
ಸರ್, ಇವಾಗ ಎಷ್ಟು ಇದು ಒಂದು ಮಾಟಿ?
650 only,
After discount
10% discount. ನೋಡಿ ಮೇಡಮ್.
ಸರ್?
ಜಾಸ್ತಿನೇ ಮಾಡಿ ಮೂರ್ ತಗೊಂಡಿದ್ದೀವಿ, ಬಂದ್ ತಗೊಳಕ್ ಬಂದಿದ್ವಿ.
ಆ ತೆಗಿಯೇ ಹಾಕೊಳೆ.
ಏ, ಹಿಂದೆ ಎಲ್ಲ ಇದು ಮಾಡೋರ್ ಕಣೆ, ಇವಾಗ ಯಾಕೆ
ನೋಡೆ, ಇದೊಂದು ಇಟ್ಕೋ ಕತ್ತತ್ರ.
ಸರ್, ಇದಕ್ಕೆ ಚಿಕ್ಕ ಬಾಕ್ಸ್ ಕೊಡ್ತೀರಾ ಪ್ಲಾಸ್ಟಿಕ್?
ಇಟ್ಕೊಳ್ಳ ಇದನ್ನ, ಇಟ್ಕೊಳ್ಳ ಇದನ್ನ, ಇಟ್ಕೊಳ್ಳೋ ನಿಮಿಷ ಇದನ್ನ.
ಇಲ್ಲ ಮೇಡಮ್, ಬಾಕ್ಸಸ್
ಅಲ್ಲ, ಪೇ ಮಾಡ್ತೀವಿ ಬೇಕಂದ್ರೆ.
ಇಲ್ಲ ಇಲ್ಲ, ನಮ್ಮಲ್ಲಿ ಇಲ್ಲ ಮೇಡಮ್, ಖಾಲಿಯಾಗಿದೆ. ನಮ್ಮ ಹತ್ರ ಇಲ್ಲೇ ಪೇ ಮಾಡಿಸ್ತೀನಿ ನಾನು, ಹಂಗೆ ಕೊಡಿ.
ಅದನ್ನ ಯೂಸ್ ಮಾಡಿ ಹಂಗಂಗೆ ಹಾಕಿದ್ರೆ ಸ್ಪಾಯಿಲ್ ಆಗ್ಬಿಡುತ್ತೆ.
ನನ್ನ ಬಟ್ಟೆ ಕಲರ್ ಇದು ಕಾಣ್ತಾ ಇಲ್ಲ.
ಹಾ, ಕಾಣಲ್ಲ.
ಮಿರರ್ ಇದೆಯಾ ಸರ್? ತೋರಿಸಿ.
ಇದಿಟ್ಕೋ ಹಂಗೆ ಮೇಲೆ.
ಏ ಬಿಡೆ, ಪರವಾಗಿಲ್ಲ, ಚೆನ್ನಾಗಿ ಹಾಕೋಬೇಕು ಹಾಕೋವಾಗ.
ಇದೆ.
ಅಲ್ಲ,
ನೀವು ಹಾಕೊಳ್ಳಿ ಮೇಡಮ್, ಇಲ್ಲ ನೀವು ಹಾಕೊಳ್ಳಿ.
ಸರ್, ಇದು ಒಂದ್ ನಿಮಿಷ, ಈ ಬಟ್ಟೆ ಕೊಡ್ತೀರಾ?
ಸೈಜ್ ಯಾವ್ದು ಮೇಡಮ್ ಇದಾ?
ನೋಡೇಲಿ,
1350 madam, 10% discount, 1200 only, 1200.
ನನ್ ಮೇಲೆ ಜಾಸ್ತಿ ದೊಡ್ಡದ್ ಕಾಣ್ತೈತಲ್ಲ?
ಹಾಂ ಮೇಡಮ್.
ಅದೇ ನನ್ ಮೇಲೆ ಜಾಸ್ತಿ ದೊಡ್ಡದ್ ಕಾಣ್ತೈತೆ.
ಅದು ಅದು
ಈ ಕ್ಯಾಲ್ವಿ के लिए थोड़ा अच्छा पर्सनालिटी लोग पहनने का तुम लोग.
ಲಚ್ಚು ನೋಡಿ ಇಲ್ಲಿ
ಬ್ಯಾಂಗಲ್ ಸರ್ ಬನ್ನಿ ಸರ್, 2 ನಿಮಿಷ.
ಚಿಕ್ಕದಿಲ್ವಂತ.
ಸೊ ಇವಾಗ ನೋಡ್ಬೋದು ಇಲ್ಲಿ ಬೈತಲೆ ಬಟ್ಟು ಮತ್ತು ಮಾಟಿ ಇದೆಲ್ಲನೂ ಕೂಡ ತಗೋತಾ ಇದ್ವಿ. ಮಾಟಿ ಆ್ಯಕ್ಚುಲಿ ನಾನು ನನ್ನ ಮದುವೆ ಟೈಮಲ್ಲಿ ಹಾಕೊಂಡಿರೋದು, ಅದು ಬಿಟ್ಟರೆ ನಾನು ಹಾಕ್ಕೊಂಡೇ ಇಲ್ಲ, ಇವಾಗಲೇ ತೊಗೊಂಡಿದ್ದು. ಬೇರೆ ಇನ್ಯಾವ ಫಂಕ್ಷನ್ಗೂ ನಾವು ಮಾಟಿನ ಹಾಕ್ಕೊಂಡೇ ಇರಲಿಲ್ಲ. ಸೊ ಈ ಸತಿ ಮಾಟಿ ಎಲ್ಲ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗಲ್ಲಿದೆಯಲ್ಲ, ಸೊ ಅದಕ್ಕೆ ನನಗೆ ಈ ಥರ ಕಾಸಿನ ಮಾಟಿ ಬರುತ್ತೆ, ಅದ್ರ ಕೆಳಗಡೆ ಚಿಕ್ಕ ಚಿಕ್ಕ ಪರ್ಲ್ ಬೀಡ್ಸ್ ಆ ಥರ ಬೇಕಿತ್ತು, ಬಟ್ ಆ ಥರ ಸಿಗಲಿಲ್ಲ. ಆ್ಯಂಡ್ ಕೆಲವೊಂದು ಶಾಪಿಂಗ್ಗಳೆಲ್ಲ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಬಂದುಬಿಟ್ವಿ.
ಚಿಕ್ಕಪೇಟೆಯಿಂದ ಏನೆಲ್ಲ ತಗೊಂಡ್ಬಂದೆ ಅಂತ ಇವಾಗ ಕ್ವಿಕ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದಾದ್ಮೇಲೆ ಪ್ಯಾಕಿಂಗ್ ಮಾಡಿ ಹೊರಡಲೂಬೇಕು ನಾನು. ಬಟ್ ಚಿಕ್ಕಪೇಟೆಯಿಂದ ಏನೆಲ್ಲ ತಗೊಂಬಂದೆ ಅಂತ ತೋರಿಸಿಲ್ಲ ಅಂದ್ರೆ ನಿಮಗೂ ಕೂಡ ಐಡಿಯಾ ಸಿಗೋದಿಲ್ಲ ಅಲ್ವಾ? ಸೊ ಒಂದು ಇಷ್ಟು ಐಟಮ್ಸ್ ಎಲ್ಲಾನು ಜೋಡಿಸಿಟ್ಟಿದ್ದೀನಿ, ಪಟ ಪಟ ಅಂತ ತೋರಿಸ್ತೀನಿ. ಸೊ ಫಸ್ಟು ಮಕ್ಳ ಬಟ್ಟೆಯಿಂದ ಸ್ಟಾರ್ಟ್ ಮಾಡೋದಿದ್ರೆ ನಾನು ಸಿಂಬಾಗೆ ಹಾಗೂ ಲಕ್ಷಿತ್ಗೆ ಈ ರೀತಿಯಾಗಿ ನೈಟ್ ಸೆಟ್ಸ್ನ ತಗೊಂಡಿದ್ದೀನಿ. ಸೊ ಇದು ಬಂದು ಇಲ್ಲಿ ನೋಡ್ಬೋದು, ಇದು ಪ್ಯಾಂಟ್ ಹಾಗೂ ಇದು ಟೀ ಶರ್ಟ್. ಆ್ಯಂಡ್ ಇದು ನಮಗೆ ತುಂಬ affordable, like literally ₹200 set ಸಿಕ್ತು. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಸೊ ಇದರಲ್ಲೇ 4 ಸೆಟ್ ಇದೆ. ಒಂದು ಈ ಕಲರ್ ಪಿಸ್ತಾ ಗ್ರೀನ್ ಕಲರಲ್ಲಿ ಈ ಒಂದು ಟೈಪಲ್ಲಿ ಎರಡು ಒಂಥರ, ಇನ್ನೆರಡು ಒಂಥರ ತಗೊಂಬಂದಿದ್ದೀನಿ. ಸೊ ಇದು ನೋಡ್ಬೋದು, ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇದು ಕೂಡ ಒಂದು ಸ್ವಲ್ಪ ಪಿಸ್ತಾ ಗ್ರೀನ್ ಕಲರಲ್ಲೇ ಬರುತ್ತೆ. ಆ್ಯಂಡ್ ಇದೊಂದು ಯೆಲ್ಲೋ ಕಲರ್ ನೋಡಿ. ಈ ಥರ ಟೀ ಶರ್ಟ್ ಮತ್ತು ಪ್ಯಾಂಟ್ ಅಂದರೆ ನೈಟ್ ಡ್ರೆಸ್ ಆಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ನೆನಪಿರೋ ಪ್ರಕಾರ ನಮ್ಮಮ್ಮ ನಮಗೆ ನೈಟ್ ಡ್ರೆಸ್ ಅಂತ ಸಪ್ರೇಟಾಗಿ ಈ ಥರ ಹಾಕ್ತಾ ಇದ್ರು, ತುಂಬಾ ಚೆನ್ನಾಗಿರ್ತಿತ್ತು. ಸೊ ಈ ಥರ ನೈಟ್ ಡ್ರೆಸ್ಸಸ್ನ ತೊಗೊಂಬಂದೆ 4 ಜೊತೆ. Because 4 ದಿವಸ ಇರ್ತೀವಿ ಅಲ್ಲಿ, ನೈಟ್ ಹೊತ್ತು ಮಕ್ಕಳಿಗೆ ಕ್ಲೀನಾಗಿ ಫ್ರೆಶ್ ಆಗಿ, because ಇಡೀ ದಿನ ಆಟ ಆಡಿರ್ತಾರಲ್ವಾ, ಸೊ ಫ್ರೆಶ್ ಅಪ್ ಮಾಡಿಬಿಟ್ಟು ಈ ಥರ ನೈಟ್ ಡ್ರೆಸ್ ಹಾಕಿ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅದನ್ನ ತೊಗೊಂಬಂದೆ. ಆ್ಯಂಡ್ ಸಿಂಬಾಗೆ ಅದಲ್ದಂತೆ ಈ ಥರ ಮತ್ತೆ ಇದು ಟ್ರ್ಯಾಕ್ ಪ್ಯಾಂಟ್ಸ್ ಅಂತ ಹೇಳ್ತೀವಲ್ಲ, ಸೊ ಈ ಥರ ಟ್ರ್ಯಾಕ್ ಪ್ಯಾಂಟ್ಸ್ನ ತಂದೆ ಒಂದು 3 ಜೊತೆ ಟ್ರ್ಯಾಕ್ ಪ್ಯಾಂಟ್ಸ್. ಇಡೀ ದಿನ ಅವ್ನು ಇದನ್ನ ಬೇಕಾದರೆ ಹಾಕೊಂಡು ಆಟ ಆಡ್ಬೋದು. ಅವನ ಹತ್ರ ಇದೇ ಇಲ್ಲ ಅಂತಲ್ಲ, ಬಟ್ ಸ್ಟಿಲ್ ಈ ಥರ ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು. ಅವನದೆಲ್ಲ ಬಟ್ಟೆನೂ ತುಂಬ ಚಿಕ್ಕದಾಗ್ಬಿಟ್ಟಿದೆ. ಆ್ಯಂಡ್ ಲಿಟ್ರಲಿ ನಾನೊಂದು 6-7 ತಿಂಗಳಿಂದನೂ ಅವನಿಗೆ ಬಟ್ಟೆ ಅನ್ನೋದೇ ತಗೊಂಡಿಲ್ಲ. ಆ್ಯಂಡ್ ನೆಕ್ಸ್ಟ್ ಅದಾದಮೇಲೆ ಈ ಥರ 2 ಟೀ ಶರ್ಟ್ಸ್ನ ತೊಗೊಂಡು, ಏನು ಗೊತ್ತಾ, ಇದೆಲ್ಲ ಅಲ್ಲಿ ತುಂಬ ಅಫೋರ್ಡೆಬಲ್ ಸಿಗ್ತಿತ್ತು ಚಿಕ್ಕಪೇಟೆಯಲ್ಲಿ. ಈ ಥರ ರೋಡ್ ಸೈಡು ಕೂಡ ಹಾಕಿದ್ರು, ಅಂಗಡಿನಲ್ಲೂ ಕೂಡ ಅಷ್ಟೇ ಈ ಥರ ಇದರಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಈ ಥರ ಟೀ ಶರ್ಟ್ಸ್ನ ತಗೊಂಡೆ ಒಂದೆರಡು. ಆ್ಯಕ್ಚುಲಿ ಏನಪ್ಪ ಅಂದರೆ ಅವ್ರ ಸೈಜ್ ಸಿಗ್ತಾ ಇರಲಿಲ್ಲ ಜಾಸ್ತಿ, ಸೊ ಅದಕ್ಕೇ ಸೊ ಒಂದಿಷ್ಟು ಬಂದು ಸಿಂಬಾ ಬಟ್ಟೆನ ತಗೊಂಡೆ. ಆ್ಯಂಡ್ ಅದಾದಮೇಲೆ ಲಕ್ಷಿತ್ ಬಟ್ಟೆಗೆ ಬರೋ ಹಾಗಿದ್ರೆ ಅವ್ನಿಗೆ ಈ ಥರ 3 ಟ್ರ್ಯಾಕ್ ಪ್ಯಾಂಟ್ ತಗೊಂಡೆ. ಮಕ್ಳುಗಳಿಗೆ ಎಷ್ಟು ಟ್ರ್ಯಾಕ್ ಪ್ಯಾಂಟ್ ಇದ್ರೂ ಸಾಲದು. ಸೊ ಈ ಥರ 3 ಟ್ರ್ಯಾಕ್ ಪ್ಯಾಂಟ್ ತಗೊಂಡೆ. ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತಗೊಂಡಿದ್ದೀನಿ. ಏನು ಹಿಂಗೆ ಹಾಕಿದ್ಯಾ, ಇವಾಗ ತಗೊಂಡಿರೋ ಬಟ್ಟೆ ಆಗ್ಲೇ ಅವ್ನಿಗೆ ಆಗ್ತಾನೆ ಇಲ್ಲ. ಸೊ ಆ ಥರ ತಿಂಗಳ ತಿಂಗಳ ಹೈಟ್ ಉದ್ದಾಗ್ತಾ ಹೋಗ್ತಾರೆ ಗಂಡು ಮಕ್ಳಂತೂ, ಆಗೋದೇ ಇಲ್ಲ. ಸೊ ಒಂದು 3 ಟ್ರ್ಯಾಕ್ ಪ್ಯಾಂಟ್ನ ತಗೊಂಡಿದ್ದೀನಿ. ಇದೊಂದು ಗ್ರೇ ಕಲರ್, ಬ್ಲೂ ಕಲರ್, ಮತ್ತೆ ಅವ್ರ ಹತ್ರ ಯಾವ ಕಲರ್ಸ್ ಇಲ್ವೋ ಆ ಕಲರ್ ನೋಡಿಕೊಂಡು. ಅದಾದಮೇಲೆ ಈ ಟೀ ಶರ್ಟ್ಸ್ ನನಗೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಏನಪ್ಪ ಅಂದರೆ ಫೇಡ್ ಆಗಲ್ಲ ಇದು, ಆ್ಯಂಡ್ ಎಷ್ಟೇ ಯೂಸ್ ಮಾಡಿ ಹರಿಯಲ್ಲ. ಸೊ ಈ ಥರ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಸೊ ಈ ಥರ ಟೀ ಶರ್ಟ್ಸ್ನ ತಗೊಂಡಿದ್ದೀನಿ ನೋಡಿ, ತುಂಬ ಅಫೋರ್ಡೆಬಲ್ ರೇಂಜಲ್ಲಿ ಸಿಕ್ತು. ಈ ಟೀ ಶರ್ಟ್ಸ್ ಎಲ್ಲ ನನಗೆ ಪ್ರಾಬ್ಲಿ 150 ಏನೋ ಬಿತ್ತು. ಹಾಂ, 150 ಟೀ ಶರ್ಟ್ಸು. ಆ್ಯಂಡ್ ಪ್ಯಾಂಟ್ಸ್ ಬಂದು, ಪ್ಯಾಂಟ್ಸ್ ಕೂಡ 150 ಇದೆ. 150 ಟೀ ಶರ್ಟು, 150 ಪ್ಯಾಂಟು ಆ ಥರ. ಸೊ ಇದೆರಡು ಟೀ ಶರ್ಟ್ನ ತಗೊಂಡೆ. ಆ್ಯಂಡ್ ಅದಾದಮೇಲೆ ಈ ಥರ ಶರ್ಟ್ ತಗೊಂಡೆ. ಒಂದೆರಡು ಶರ್ಟ್ ನೋಡೋಕೆ ಚೆನ್ನಾಗಿ ಕಾಣಿಸ್ತು, ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಲಕ್ಷಿತ್ ಮೇಲೆ ಶರ್ಟ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಇದೊಂದು ಪಿಂಕ್ ಕಲರಲ್ಲಿ ಇದೊಂದು ಶರ್ಟ್ನ ತಗೊಂಡೆ. ಆ್ಯಂಡ್ ಇದು ಒಂಥರ ಮರೂನ್ ಕಲರಲ್ಲಿ ಈ ಒಂದು ಶರ್ಟ್ನ ತಗೊಂಡಿದ್ದೀನಿ. ಸೊ ಎರಡು ತುಂಬ ಸಖತ್ತಾಗಿದೆ. ಸೊ ಇದು ಲಕ್ಷಿತ್ದು. ಆ್ಯಂಡ್ ಅದಾದ್ಮೇಲೆ ಒಂದು 3 ಜೊತೆ ಸೇಮ್ ಸಿಂಬಾಗ್ ಯಾವ ಥರ ನೈಟ್ ಸೂಟ್ನ ತಗೊಂಡು ಅದೇ ಥರ ಲಕ್ಷಿತ್ಗೂ ಕೂಡ ಒಂದು 3 ಕಲರ್ಸಲ್ಲಿ ಈ ಥರ ಸ್ಕೈ ಬ್ಲೂ ಕಲರಲ್ಲಿ ಈ ಥರ ಲೈಟ್ ಕಲರ್ಸ್ ಎಲ್ಲ, ಈ ಕಡೆ ಬವಾ, ಈ ಕಡೆ ಬಾ. ಸೊ ಈ ಥರ ಲೈಟ್ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಕಲರ್ನ ತಂದಿದ್ದೀನಿ. ಗಲೀಜ್ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ನನ್ನ ಮಕ್ಕಳು. ಸೊ ಇದು ಬಂದು ವೈಟ್ ವಿತ್ ಬ್ರೌನ್. ಇದು ಗಲೀಜಾದರೂ ಅಷ್ಟಾಗಿ ಕಾಣೋದಿಲ್ಲ because brown ಇರೋದ್ರಿಂದ. ಆ್ಯಂಡ್ ಇದಂತೂ ತುಂಬ ಚೆನ್ನಾಗಿ ಗಲೀಜ್ ಮಾಡುವಂಥ ಒಂದು ಬಟ್ಟೆ, ಬಟ್ ಬರೀ ನೈಟ್ ಹೊತ್ತು ಮಾತ್ರ ಹಾಕ್ಕೋಬೇಕು ಅಂತ ಹೇಳಿದ್ದೀನಿ ಅವನಿಗೆ. ಸೊ ಈ ಥರ ಇದೆ. ಚಿನ್ನಿ, ಹಂಗೆ ಓಡಾಡಬಾರ್ದು ನೀನು, ಕೆಳಗಡೆ ಕುಚ್ಚಬೇಕು. ಒಂಥರ ಪೇಸ್ಟಲ್ ಗ್ರೀನ್ ಕಲರ್ ಬರುತ್ತಲ್ಲ, ಒಂಥರ ಟೀಲ್ ಗ್ರೀನ್ ಅಥವಾ sea green, pastel sea green ಕಲರಲ್ಲಿ ಇರೋದು. ಸೊ ಇದೊಂದು 3 ಜೊತೆ ಲಕ್ಷಿತ್ಗೆ ತಗೊಂಡೆ.
ಸೊ ಅದಷ್ಟು ಬಂದು ಲಕ್ಷಿತ್ ಹಾಗೂ ಸಿಂಬಾ ಬಟ್ಟೆಗಳು. ಆ್ಯಂಡ್ ನನಗೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಎರಡು ಪ್ಯಾಂಟ್ಸ್ನ ತಗೊಂಡೆ, ನೈಟ್ ಪ್ಯಾಂಟ್ಸ್ ಅಥವಾ ಟ್ರ್ಯಾಕ್ ಪ್ಯಾಂಟ್ ಏನಾದರೂ. ಟ್ರ್ಯಾಕ್ ಪ್ಯಾಂಟ್ ಅಲ್ಲ ಇದು, ಬೇಸಿಕಲಿ ನೈಟ್ ಪ್ಯಾಂಟ್ಸೇ, ಮನೇಲಿ ಹಾಕೊಳ್ಳುವಂಥ ಪ್ಯಾರಲಲ್ ಪ್ಯಾಂಟ್ಸ್. ಸೊ ಇದೊಂದು ಬ್ಲ್ಯಾಕಲ್ಲಿ ಮತ್ತು ಇನ್ನೊಂದು ಈ ಥರ ರೆಡ್ ಕಲರಲ್ಲಿ ತಗೊಂಡೆ, ರೆಡ್ ಅಲ್ಲ ಮರೂನ್ ಕಲರಲ್ಲಿ. ಟೀ ಶರ್ಟ್ ಅಂದರೆ ಅಲ್ಲಿ ಚೂಡಿದಾರ್ ನೈಟ್ ಹೊತ್ತು ಎಲ್ಲ ಚೂಡಿದಾರ್ ಹಾಕೊಂಡು ಮಲಗಕ್ಕೆ ನನಗಾಗಲ್ಲ. ಸೊ
ಬೇಕು ಅವು.
ಹಾವಲ್ಲ, ಅದು ಇದ್ರದ್ದು ದಾರ ಕಿತ್ತೋಗುತ್ತೆ, ಆಮೇಲೆ ಬ್ರಹ್ಮರಾಕ್ಷಸ ಬಂದ್ಬಿಡ್ತಾನೆ. ಸೊ ಈ ಥರ ಪ್ಯಾರಲಲ್ ಪ್ಯಾಂಟ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಟೀ ಶರ್ಟ್ಸ್ ನನ್ನ ಹತ್ರ ಆ್ಯಕ್ಚುಲಿ ಅಲ್ಲಿ ಹುಡುಕ್ದೆ, ನನಗೆ ಟೀ ಶರ್ಟ್ಸ್ ಬೇಕಿತ್ತು ನನ್ನ ಸೈಜ್ಗೆ, because ನನ್ನ ಹತ್ರ ಅಷ್ಟು ಇಲ್ಲ, ಎಲ್ಲ ಹಳೇದಾಗ್ಬಿಟ್ಟಿದೆ, ಬಟ್ ಸಿಗಲಿಲ್ಲ. ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡೆ. ಆ್ಯಂಡ್ ಒಂದು ಲೆಗಿಂಗ್ಸ್ನ ತಗೊಂಡೆ, ಮತ್ತು ಇದೊಂದು ಫ್ರಾಕ್ ತಗೊಂಡೆ ಗೈಸ್. ನಂಗೆ ತುಂಬ ಇಷ್ಟ ಆಯಿತು. ಫಸ್ಟ್ ತಗೊಂಡಿದ್ದ ಬಟ್ಟೆನೇ ಇದು ನಾನು. ಇದು ಬಂದು ಲಾಂಗ್ ಲೆಂತ್ ಗೌನ್ ಆಯಿತಾ. ಈ ಕಲರ್ ನನ್ನ ಹತ್ರ ಯಾವುದು ಇರಲಿಲ್ಲ. ಆ್ಯಂಡ್ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಯಾರೋ ಒಬ್ರು ನೋಡ್ತಾ ಇದ್ರು, ಅವ್ರು ತೊಗೊಳ್ಳಿಲ್ಲ, ನಾನು ತೊಗೊಂಡೆ ಅಷ್ಟೇ. ಸೊ ಈ ಥರ ನೋಡೋಣ, ಏನು ಊರಿಗೆ ಹಾಕೋಬೇಕು ಅಂತ ಏನಿಲ್ಲ, ಸುಮ್ಮನೆ ಹೋದಾಗ ಇಷ್ಟ ಆಯಿತು. ಆ್ಯಂಡ್ ಬಜೆಟ್ ಫ್ರೆಂಡ್ಲಿನೂ ಅನಿಸ್ತು. ಇದು ಬಂದು 300 ರುಪೀಸ್ ಅಷ್ಟೇ ಇದು. ಸೊ ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ. 300 350 ಏನೋ ಇದೆ ಅದು. ಅದಾದಮೇಲೆ ಒಂದು ಚೆನ್ನಾಗಿರೋ ಚೂಡಿದಾರ್ ಸೆಟ್ನ ತಗೋಬೇಕು ಅಂತ ಅಂದ್ಕೊಂಡು ಒಂದು ಒಳ್ಳೆ ಅಂಗಡಿಗೆ ಹೋದ್ವಿ. ಅಲ್ಲಿ ಬಂದು ಇದು ಹಾವು ಆಮೇಲೆ ಕೊಡ್ತೀನಿ. ಸೊ ಇದೊಂದು ಚೂಡಿದಾರ್, ಇದು ಬಂದು ಯಾವ್ದು ಗೊತ್ತಾ, ಕೇರಳ ಅವ್ರದ್ದು ಬಟ್ಟೆ ಬರುತ್ತೆ ನೋಡಿ, ಆ ಕಲರು ಮೆಟೀರಿಯಲ್ ಕೂಡ ಆಲ್ಮೋಸ್ಟ್ ಅದೇ ಥರ ಬರುತ್ತೆ. ಫ್ರಂಟಲ್ಲಿ ಬಂದು ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಕಾಣಿಸ್ತಿದ್ಯಾ? ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್, ಇದ್ರ ಕಲರ್ ಬರುತ್ತೆ. ಈ ಸೊ ಒಂಥರ ಲಿಟ್ರಲಿ ಕೇರಳ ಅವರು ಹಾಕೋ ಥರ ಸ್ಯಾರಿ, ಆ ಥರ ಒಂದು ಕಲರಲ್ಲಿ ಬರುತ್ತೆ.
ಅಮ್ಮ, ನಂಗೆ ಅಮ್ಮ, ನಂಗೆ.
ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ ಆಗಿ ಈ ಥರ ಕಲರಲ್ಲಿ ಪ್ಯಾಂಟ್ನ ಕೊಟ್ಟಿರೋದು, ಚೆನ್ನಾಗಿದೆ ಕಾಂಬಿನೇಷನ್. ದುಪಟ್ಟ ಬಂದು ಇದು ಯೆಲ್ಲೋ ಕಲರಲ್ಲಿನೇ ಬಂದಿದೆ. ಸೊ ಇದು ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಚೆನ್ನಾಗಿರೋ ಫ್ರಾಕ್ ಅಂದರೆ, ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೊಂದು ಇದು ಈ ಒಂದು ಗೌನ್ನ ತೊಗೊಂಡಿದ್ದೀನಿ, ಫ್ರಾಕ್ ಗೌನ್. ಸೊ ನಂಗೆ ಇಷ್ಟ ಈ ಥರ. ಆ್ಯಕ್ಚುಲಿ ಇದು ಲೆಂತ್ ಇದೆ, ಬಟ್ ನನಗೆ ನೀ ತನಕ ಮಾತ್ರ ಇಷ್ಟ ಆಗೋದು. ಸೊ ಇದು ಸ್ವಲ್ಪ ಉದ್ದ ಇದೆ, that's okay, ಯಾವಾಗಲಾದ್ರೂ ಒಂದ್ಸತಿ ಹಾಕ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ ಅದನ್ನ. ಆ್ಯಂಡ್ ಅದಾದ ನಂತರ ಚೂಡಿದಾರ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಈ ಒಂದು ಚೂಡಿದಾರ್ ನೋಡಿ ಈ ರೀತಿಯಾಗಿದೆ. ದೂರದಿಂದ ತೋರಿಸಿದ್ರೆ ಇಲ್ಲಿ ಕೆಳಗಡೆ ಕೂಡ ಅದರದ್ದು ಇದು ಬರುತ್ತೆ, ಈ ರೀತಿಯಾಗಿದೆ. ಸೊ ಈ ಥರ ಒಂದು ಚೂಡಿದಾರ್. ಆ್ಯಂಡ್ ಇದರಲ್ಲಿ ಪ್ಯಾಂಟ್ ಬಂದು ಸೇಮ್ ಇದೇ ಥರ ಬರುತ್ತೆ. ಕೆಳಗಡೆ ಕೂಡ ಅಗೇನ್ ನಿಮಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ಕೆಳಗಡೆಗೆ. ಆ್ಯಂಡ್ ಇದಕ್ಕೆ ಇದು ಬಂದು ದುಪಟ್ಟ. ಸೊ ದುಪಟ್ಟ 3 ಸೆಟ್ ಇತ್ತು. 3 ಸೆಟ್ ಪೀಸ್ ಬಂದ್ಬಿಟ್ಟು ಇದು 600 ರುಪೀಸ್ ಏನೋ. ಕ್ವಾಲಿಟಿ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಡಲ್ ಆಗುತ್ತೆ, ಬಟ್ ಚೆನ್ನಾಗಿರುತ್ತೆ. ನೀವು ಆರಾಮಾಗಿ ಕೈಯಲ್ಲೆಲ್ಲ ವಾಶ್ ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಅದಾದಮೇಲೆ ಇನ್ನೂ 2 ಸೆಟ್, ಎಕ್ಸ್ಕ್ಯೂಸ್ ಮೀ, ಇನ್ನೂ 2 ಸೆಟ್ ತಗೊಂಡೆ.
ಸೊ ನನ್ನ ಹತ್ರ ಎಲ್ಲ ಚೂಡಿದಾರ್ಸು ಒಂಥರ ಹಾಕೊಂಡು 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 ಚೆನ್ನಾಗಿ ಉಜ್ಜಾಕ್ಬಿಟ್ಟಿದ್ದೀನಿ, ಅದಕ್ಕೆ ಬೇರೆದ್ದು ಹೊಸದನ್ನ ತಗೊಂಡೆ. ಸೊ ಈ ಒಂದು ಡ್ರೆಸ್ ಈ ರೀತಿಯಾಗಿದೆ. ಸೊ ಈ ರೀತಿಯಾಗಿದೆ. ನಂಗೆ ಈ ಕಲರ್ ತುಂಬ ಜಾಸ್ತಿ ಇಷ್ಟ ಆಯಿತು. ಪ್ಯಾಟರ್ನ್ ನೋಡಂತೂ ತಗೊಳ್ಳಿಲ್ಲ, ಕಲರ್ ನೋಡಿ ತಗೊಂಡಿದ್ದು. ಸೊ ಇದಕ್ಕೆ ಪ್ಯಾಂಟ್ ಬಂದು ಸೇಮ್ ರೆಗ್ಯುಲರ್ ಅದೇ ಕಲರ್ದೇ ಟಾಪ್ ಕಲರ್ದೇ ಪ್ಯಾಂಟ್ ಬರುತ್ತೆ. ಆ್ಯಂಡ್ ಇದೊಂದು ಸಿಂಪಲ್ ಆಗಿರುವಂಥ ದುಪಟ್ಟ ಬರುತ್ತೆ. ಆ್ಯಂಡ್ ಇನ್ನೊಂದು ಬಟ್ಟೆ ತಗೊಂಡೆ, ಅದು ಒಂದು ಇದು. ಸೊ ಇದು ಲೈಟ್ ಲ್ಯಾವೆಂಡರ್ ಕಲರ್, ಅದು ಲೈಟ್ ಪರ್ಪಲ್ ಕಲರ್, ಇದು ಲೈಟ್ ಲ್ಯಾವೆಂಡರ್ ಕಲರಲ್ಲಿ ತಗೊಂಡೆ. ಇದು ಕೂಡ ಅಷ್ಟೇ ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೊಂದನ್ನ ತಗೊಂಡಿದ್ದೀನಿ. ಸೊ ಇದೆಲ್ಲ ಬಂದು 600 rupees set, again set of 3 ಬರುತ್ತೆ ಪ್ಯಾಂಟ್. ಆ್ಯಂಡ್ ಇದ್ರದ್ದು ದುಪ್ಪಟ್ಟ ಚೆನ್ನಾಗಿ ಬರುತ್ತೆ ಒಂದು ಸ್ವಲ್ಪ ಈ ಥರ ಸ್ಟಾರ್ಟ್ ಆಯಿತು. ಆ್ಯಂಡ್ ಅದಲ್ದಂತೆ ಕೆಲವೊಂದು ಆಕ್ಸೆಸರೀಸ್ನ ತಗೊಂಡೆ. ಸೊ ಫಸ್ಟ್ ಬಂದು ಇದು ಬಳೆ, ನಾನು ಓಪನ್ ಮಾಡಲ್ಲ, ಜಸ್ಟ್ ಹೀಗೆ ತೋರಿಸ್ತೀನಿ. ಇದು 100 ರುಪೀಸ್ದು. ಇದು ಚೆನ್ನಾಗಿದೆ, ಅಂದರೆ ಯೂಶ್ವಲಿ ನಾವು ಹಾಕೋತೀವಲ್ಲ ಅದಕ್ಕಿಂತ ಪ್ಯಾಟರ್ನ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ದೇವನ್ ತೆಗೆದು ತೋರಿಸ್ಲಾ, ಈ ರೀತಿ ಬರುತ್ತೆ. ಇದು ಬಂದು ಸೆಟ್ ಆಫ್ 4. ಬಳೆಗಳ 4-5 ಜೊತೆ ಬಳೆಗಳು ತಗೊಂಡ್ವಿ, ಸ್ವಲ್ಪ ಸ್ಯಾರಿ ಮ್ಯಾಚಿಂಗ್ ಬೇಕು ಅಂತ. ಮತ್ತು ಇದೊಂದು ಈ ಥರ navy blue colour, navy blue blue ಕಲರಲ್ಲಿ ನಂತರ ಸಾಕಷ್ಟು ಬಳೆಗಳಿದೆ, ಬೇರೆ ಬೇರೆ ಪ್ಯಾಟರ್ನಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಈ ಪ್ಯಾಟರ್ನಲ್ಲಿ ತಗೊಂಡಿದ್ದೀನಿ. ಆ್ಯಂಡ್ ಒಂದು ಬೈತಾಳೆ ಬೊಟ್ಟು. ಸೊ ಬೈತಾಳೆ ಬೊಟ್ಟು ನೋಡಿ, ಈ ಥರ ಬೈತಾಲೆ ಬಟ್ಟು. ನಂದು ಹಳೆಯ ಬೈತಾಲೆ ಬಟ್ಟು ಬಂದು ನನ್ನ ಎಂಗೇಜ್ಮೆಂಟ್ ಟೈಮ್ ಬೈತಾಲೆ ಬಟ್ಟು ನಾನು ಇಲ್ಲಿ ತನಕ ಯೂಸ್ ಮಾಡ್ತಾ ಇದ್ದಿದ್ದು, ಬಟ್ ಅದು ಸ್ವಲ್ಪ ಡಿಮ್ ಆಗಿದೆ. ಸೊ ಅದಕ್ಕೆ ಒಂದು ಬೈತಾಲೆ ಬಟ್ಟನ್ನ ತಗೊಂಡೆ. ಆ್ಯಂಡ್ ಇದೊಂದು ಹ್ಯಾಂಡ್ ಚಾಮ್ ಬರುತ್ತಲ್ಲ, ಸೊ ಈವಿಲ್ಲ ಇದು ಹ್ಯಾಂಡ್ ಬ್ರೇಸ್ಲೆಟ್ ಥರ ಬರುತ್ತೆ. ಸೊ ಅದೊಂದು ತಗೊಂಡೆ. ಇದು ಬಂದು ಇದು ಬಂದು 250 ಏನೋ ಈ ಹ್ಯಾಂಡ್ ಬ್ರೇಸ್ಲೆಟ್. ಬೈತಾಲೆ ಬಟ್ಟು ಬಂದು 150 ರುಪೀಸ್ ಏನೋ ಬರುತ್ತೆ. ಆ್ಯಂಡ್ ಇದೊಂದು ಚಿಕ್ಕದು ಪುಟಾಣಿ ಮೂಗ್ಬೊಟ್ಟು, ಇಲ್ಲಿಗೆ ಹಾಕೊಳ್ಳೋದು ಮೂಗುತಿ. ಇಲ್ಲಿ ನಂಗೆ ಏನೇನೋ ಕನಸು ಇದೆಲ್ಲ ತಗೊಂಡಿದ್ದೀನಿ, ನೋಡಬೇಕು ಹೇಗೆಲ್ಲ ರೆಡಿ ಆಗ್ತೀವಿ ಅಂತ ಗೊತ್ತಿಲ್ಲ. ಆ್ಯಂಡ್ ಇದು ಮಾಟಿ, ನನ್ನ ಹತ್ರ ಚಿನ್ನದ ಮಾಟಿ ಇಲ್ಲ, ಮಾಡಿಸ್ಕೋಬೇಕು. ಯಾವಾಗಲಾದ್ರೂ ದುಡ್ಡಾದಾಗ ಚಿನ್ನದ ಪ್ರೈಸ್ ಒಂದು ಸ್ವಲ್ಪ ಕಡಿಮೆ ಆದಾಗ ಮಾಡಿಸ್ಕೊಬೇಕು. ಸೊ ಈ ಥರ ಒಂದು ಮಾಟಿನ ತಗೊಂಡಿದ್ದೀನಿ, ಇದು ಚೆನ್ನಾಗಿರುತ್ತೆ. ಇಲ್ಲಿಂದ ಇಲ್ಲಿಗೆ ಹೇರ್ ಸ್ಟೈಲ್ಗೆ ಈ ಸತಿ ಡಿಫ್ರೆಂಟ್ ಹೇರ್ ಸ್ಟೈಲ್ನ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಈ ಥರ ಮಾಟಿನ ತಗೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಅರುಣ ನಮಗೆ ಎರಡು ಇಯರಿಂಗ್ಸ್ನ ತಗೊಂಡಿರಿ. ಅಂದರೆ ಈ ಥರ ಚಪ್ಪೆ ಇಯರಿಂಗ್ ಬರುತ್ತಲ್ಲ ಚಾಂದಬಲಿ ಥರ. ಸೊ ಈ ಥರ ಇಯರಿಂಗ್ಸ್ನ ತಗೊಂಡಿರಿ, ಇದನ್ನು ಹೇರ್ ಆಕ್ಸೆಸರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದಕ್ಕೆ ಎರಡು ಪೇರ್ ಇಯರಿಂಗ್ಸ್ನ ತಗೊಂಡಿದ್ದೀನಿ ನೋಡಿ.
ಇದೊಂಥರ ಇದೊಂಥರ ಚೆನ್ನಾಗಿದೆಯಾ? ಸೊ ಇದೆರಡು ಪೇರ್ ಇಯರಿಂಗ್. ಆ್ಯಂಡ್ ಎಸ್, ಇಷ್ಟು ಬಂದು ನಮ್ಮ ಶಾಪಿಂಗ್ ಆಗಿತ್ತು. ಚಿಕ್ಕಪೇಟೆಯಿಂದ ಒಂದಿಷ್ಟು ಐಟಮ್ಸ್ನ ತೊಗೊಂಬಂದಿದ್ದೀನಿ. ತೊಗೊಂಡು ಬರಕ್ಕೆ ಹೋಗಿದ್ದು ಕೆಲವೊಂದು, ತೊಗೊಂಡು ಬಂದಿದ್ದು ಇನ್ನೂ ಎಕ್ಸ್ಟ್ರಾ ಕೆಲವೊಂದು ಅಂತಲೇ ಹೇಳ್ಬೋದು. ಸೊ ಎಸ್, I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ನಮ್ಮ ಚಿಕ್ಕಪೇಟೆ ಶಾಪಿಂಗ್ ಹಾಗೂ ಹಾಲ್. ಆ್ಯಂಡ್ ಲಚ್ಚು ನಂದು ಕೂಡ ಸಾಕಷ್ಟು ಐಟಮ್ಸ್ನ ತೊಗೊಂಡ್ರು, ಬಟ್ ಅದೆಲ್ಲ ಅವ್ರು ತೊಗೊಂಡು ಹೋದರು. ಸೊ ಅದನ್ನ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಬಟ್ ಆಲ್ಮೋಸ್ಟ್ ಸಿಮಿಲರ್ ಇದರಲ್ಲೇ ಕೆಲವೊಂದು ಅವರೂ ಕೂಡ ತೊಗೊಂಡಿದ್ದಾರೆ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ತಿಳಿಸಿ ಯಾವ ಬಟ್ಟೆ ಇಷ್ಟ ಆಯಿತು ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.